ಹಾಯ್, ಹಲೋ, ನಮಸ್ತೆ. ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ನಾವೇನಾದರೂ ಊಟ ಮಾಡ್ತೀವಿ ಅಂದರೆ ನಮಗೊಂಥರ ರೆಸ್ಟ್ರಿಕ್ಷನ್ ಹಾಕ್ಬಿಟ್ಟಿದ್ದಾರೆ. ನೀವು ಊಟ ತಿನ್ನಬಾರ್ದು, ಹೀಗೆ ತಿಂದರೆ ಹೀಗಾಗತ್ತೆ, ಹುಳಿ ತಿಂದರೆ ಪಿತ್ತ ಆಗುತ್ತೆ, ಖಾರ ತಿಂದರೆ BP ಬರುತ್ತೆ, ಸ್ವೀಟ್ ತಿಂದರೆ ಶುಗರ್ ಆಗುತ್ತೆ. ಅಂದರೆ ಏನಾಗುತ್ತೆ ಅಂದರೆ ನಾವು ಮನಸ್ಸಿಟ್ಟು ಊಟ ಮಾಡುವಂಥ ಪರಿಸ್ಥಿತಿಯಲ್ಲಿ ನಾವಿಲ್ಲ. ಸ್ವಲ್ಪ ನಿಮ್ಮ 40ರಿಂದ 50 ವರ್ಷ ಆಯಿತು, 50 ಗಡಿ ದಾಟ್ತಂದರೆ ನೀವು ಊಟದ ತಟ್ಟೆಯಲ್ಲಿ ಇಟ್ಟಂಥ ಎಲ್ಲ ಪದಾರ್ಥವನ್ನು ನೋಡಿ ತಿನ್ನಬೇಕು. ಹಪ್ಪಳ ತಿಂದರೆ BP ಬರುತ್ತೆ, ಉಪ್ಪಿನಕಾಯಿ ತಿಂದರೆ BP ಬರುತ್ತೆ, ಉಪ್ಪನ್ನು ಕಡಿಮೆ ತಿನ್ನಬೇಕು, ಸ್ವೀಟನ್ನು ಕಡಿಮೆ ತಿನ್ನಬೇಕು, ಶುಗರ್ ಬರುತ್ತೆ. ಏನಾದರೂ ಬೇರೆ ಬೇರೆ ಪದಾರ್ಥ ತಿಂದರೆ, ಬೇಳೆ ತಿಂದರೆ ಗ್ಯಾಸ್ಟ್ರಿಕ್ ಆಗುತ್ತೆ. ಅಂದರೆ ಏನಾಗುತ್ತೆ ಅಂದರೆ ನಮಗೆ ಏನೇನೆಲ್ಲ ಮನಸ್ಸಿರುತ್ತಲ್ಲ, ನಮ್ಮ ದೇಹ ಏನು ಬೇಡುತ್ತಲ್ಲ ಅದನ್ನು ತಿನ್ನಬಾರ್ದು ಅಂತ ನಾವು ಮೊದಲೇ ರೂಲ್ಸ್ ಹಾಕ್ಬಿಟ್ಟಿದ್ದಾರೆ. ಅಂದರೆ ನಿಮ್ಗೆ ಇದು ತಿಂದರೆ ಶುಗರ್ ಬರುತ್ತೆ, ಇದು ತಿಂದರೆ BP ಬರುತ್ತೆ. ನಿಮಗೆ ಈ ಬಡವರು ಅಂತ ಇರ್ತಾರಲ್ಲ ಅಥವಾ ಭಿಕ್ಷುಕರು ಅಂತ ಹೇಳ್ತಾರಲ್ಲ, ಅವ್ರಿಗೆ ನೀವು ಏನಾರು ಕೊಟ್ಟು ನೋಡಿ, ಯಾವ ಭಿಕ್ಷುಕನು ಹಾಸ್ಪಿಟ್ಲಲ್ಲಿ ತನಗೆ ಟ್ರೀಟ್ಮೆಂಟ್ ಅನ್ನು ತೋರಿಸಲ್ಲ. ಯಾವ ಕಡು ಬಡವನು ಕೂಡ ತನಗೆ ಹುಷಾರಿಲ್ಲ ಅಂತ ಹಾಸ್ಪಿಟ್ಲಿಗೆ ಹೋಗಲ್ಲ ಅವನು. ಅಂದರೆ ಚಟಗಾರಿಕೆಯಿಂದ ಬೀಡಿ ಸೇದ್ಕೊಂಡು, ಸಿಗರೇಟ್ ಸೇದ್ಕೊಂಡು, ತಂಬಾಕು ಸೇದ್ಕೊಂಡು ಅದರಿಂದ ಹೋಗ್ಬೋದೇ ಬಿಟ್ಟು ಸಾಮಾನ್ಯವಾಗಿ ಯಾವುದೇ ಚಟ ಇಲ್ಲದವನು ಕಡು ಬಡವ ತನಗೆ ಶುಗರ್ ಇದೆ ಅಂತ ಹಾಸ್ಪಿಟ್ಲಿಗೆ ಹೋಗಲ್ಲ, ತನಗೆ BP ಇದೆ ಅಂತ ಹಾಸ್ಪಿಟ್ಲಿಗೆ ಹೋಗಲ್ಲ. BP ಇದ್ರೂ ಗೊತ್ತಾಗಲ್ಲ, ಆರಾಮಾಗಿ ಬದುಕ್ತಾನೆ ಅವನು. 80 ವರ್ಷ ಅಂತ ಕನಿಷ್ಠ ಬದುಕ್ತಾನೆ. ಯಾಕಂದರೆ ಕೊರೋನಾ ಟೈಮಲ್ಲೂ ಕೂಡ ಅನೇಕರು ಧೈರ್ಯಗೆಟ್ಟಿದ್ದು ಅಥವಾ ಅನೇಕರು ಹೆದರಿದ್ದು, ಅನೇಕರು ಜೀವನ ಕಳ್ಕೊಂಡಿದ್ದು ದೊಡ್ಡ ದೊಡ್ಡವರೇ, ಶ್ರೀಮಂತರು, ಆಗರ್ಭ ಶ್ರೀಮಂತರು ಮತ್ತು ನಾರ್ಮಲ್ ಹಣಕಾಸಿದ್ದಂಥವರೇ ಜೀವನ ಕಳ್ಕೊಂಡಿದ್ದಾರೆ. ನಿಮ್ಗೇನಾದರೂ ಕೊರೋನಾ ಬಂದು ಒಬ್ಬರಿಂದ ಒಬ್ರಿಗೆ ಹರಡತ್ತೆ ಅಥವಾ ಒಬ್ಬರಿಂದ ಒಬ್ರಿಗೆ ಆ ಕಾಯಿಲೆ ಹರಡತ್ತೆ, ನೀವು ಕ್ಲೀನ್ ಆಗಿರಬೇಕು, ಮಾಸ್ಕ್ ಹಾಕಬೇಕು ಅನ್ನುವಾಗಿದ್ದರೆ ಎಲ್ಲ ಭಿಕ್ಷುಕರು ಸತ್ತೋಗ್ಬೇಕಿತ್ತು. ಆದ್ರೆ ಒಬ್ಬ ಭಿಕ್ಷುಕ ಕೂಡ ಕೊರೋನಾದಿಂದ ಸತ್ತ ಉದಾಹರಣೆ ಇಲ್ಲ. ಜೊತೆಗೆ ನಿಜವಾಗಿ ಕೊರೋನಾ ಇದೆ ಅನ್ನೋದಾದರೆ ಎಲ್ಲ ಡಾಕ್ಟರ್ಗಳಿಗೂ ಬರಬೇಕಿತ್ತು, ಎಲ್ಲ ನರ್ಸ್ಗಳಿಗೂ ಬರಬೇಕಿತ್ತು, ಜೊತೆಗೆಲ್ಲ ವಾರ್ಡ್ ಬಾಯ್ಗಳಿಗೆ, ವಾರ್ಡನ್ಸಿಗೆ ಎಲ್ಲರೂ ಬರಬೇಕಿತ್ತು. ಆದರೆ ಅಂಥ ಯಾವ ಘಟನೆಯೂ ಸಂಭವಿಸಿಲ್ಲ. ಅಂದರೆ ನಿಮ್ಗೆ ಏನಾಗುತ್ತಂದರೆ ನಮ್ಮ ಮಾನಸಿಕ ಸ್ಥಿತಿ ಇದೆಯಲ್ಲ, ನಮ್ಮ ಮನಸ್ಸಿನ ಸ್ಥಿತಿಯನ್ನು ನಮಗೆ ನಮ್ಮ ಹಣಕಾಸಿನ ವ್ಯವಸ್ಥೆ ಹಾಗೆ ಮಾಡಿಬಿಟ್ಟಿದೆ. ನಮ್ಗೆ ಸ್ವಲ್ಪ ಹಣ ಇತ್ತ ನಾವು ಒಬ್ಬರು ಗೈಡ್ ಇಟ್ಕೊಬಿಡ್ತೇವೆ. ನೋಡಿ, ಇಲ್ಲಿ ನೀವು ಮದುವೆಗೆ ಹೋದರೆ ಮೈಸೂರು ಪಾಕ್ ತಿನ್ನಬಾರ್ದು, ಐಸ್ ಕ್ರೀಮ್ ತಿನ್ನಬಾರ್ದು, ಖಾರ ತಿನ್ನಬಾರ್ದು, ಉಪ್ಪಿನಕಾಯಿ ತಿನ್ಬೇಕನ್ಸುತ್ತೆ, ಅದು ತಿನ್ನಬಾರ್ದು ಅಂತ ನಮಗೊಬ್ಬ ಗೈಡ್ ಹೇಳ್ತಾ ಇರ್ತಾನೆ. ಅಂದರೆ ಆ ಗೈಡಿಗೆ ಏನು ಸಿಗತ್ತಂದ್ರೆ ಅದರಿಂದ ಹಣ ಸಿಗುತ್ತೆ. ಹಾಗೆ ನಮ್ಮ ಸಮಾಜ ಹಾಗೆ ಮುಂದುವರೆದು ಬಿಟ್ಟಿದೆ. ಆದರೆ ಬಡವನಿಗೆ ಅದ್ರ ಹಕ್ಕಿ ಇಲ್ಲ. ಬಡವನಿಗೆ ನೀವು ಏನು ಬೇಕಾದ್ ಕೊಡಿ, ಒಬ್ಬ ಕಡು ಬಡವ ಮದುವೆಗೆ ಹೋದ ಅಂದರೆ ಅವ್ನು 3-4 ಸಲ ಹಾಕ್ಸ್ಕೊಂಡು ಊಟ ಮಾಡ್ತಾನೆ. ಜೊತೆಗೆ ಬಾಳೆಹಣ್ಣು, ಜಿಲೇಬಿ, ಸ್ವೀಟು ಎಲ್ಲವನ್ನು ಕೈಲಿಟ್ಕೊಂಡು ದಾರದಿಂದ ಹೋಗ್ತಾನೆ ಅವನಿಗೆ. ಅಂದರೆ ಅವನಿಗೆ ಆದ್ರ ಮನೋಭಾವದ ಇದ್ದೇ ಇಲ್ಲ, ಹೆದರಿಕೆನಿಲ್ಲ. ಯಾವಾಗ ತನ್ನ ತಾನು ಹೆದರ್ತಾನೋ, ತನ್ನ ವ್ಯವಸ್ಥೆಯಲ್ಲಿ ತಾನೇ ಹೆದರ್ಕೊಳ್ತಾನೋ, ಅವನು ಬೇಗ ಸಾಯ್ತಾನೆ.
ಈ ನಿಟ್ಟಿನಲ್ಲಿ ಹೇಳೋದಾದ್ರೆ ನಾನು ಒಂದೇ ಎಕ್ಸಾಂಪಲ್ ಕೊಡ್ತೇನೆ. ನಾವು ಏನಾದರೂ ಆಫೀಸಿಗೆ ಊಟ ತಗೊಂಡು ಹೋದ್ರೆ ಒಂದು ನೆಲ್ಲಿಕಾಯಿ, ಅಂದರೆ ಈ ಕಾಡು ನೆಲ್ಲಿಕಾಯಿ ಅಂತ ಇರುತ್ತಲ್ಲ, ಆ ನೆಲ್ಲಿಕಾಯಿಯನ್ನ ಬೇಯಿಸ್ಕೊಂಡು ಉಪ್ಪಿನ ಜೊತೆ ಬೇಯಿಸಿ 4 ದಿನ ಇಟ್ಟರೆ ಅದು ಉಪ್ಪು ಕರೆಕ್ಟಾಗಿ ನೆಲ್ಲಿಕಾಯಿ ಹಿಡಿಯುತ್ತೆ. ಅಂದರೆ ವಿತೌಟ್ ಮಸಾಲ ನೆಲ್ಲಿಕಾಯಿ ಇರುತ್ತಲ್ಲ, ಅದನ್ನು ನೀರಿನಲ್ಲಿ ಬೇಯಿಸಿ ಜೊತೆ ಅಂದರೆ ಉಪ್ಪಿನ ಜೊತೆ ಬೇಯಿಸ್ಕೊಂಡು 4 ದಿನ ಡಬ್ಬದಲ್ಲಿ ಹಾಕಿಟ್ರೆ ಉಪ್ಪು ಚೆನ್ನಾಗಿ ಹಿಡಿಯುತ್ತೆ. ಆ 4ರಿಂದ 5 ದಿನ ನಂತರ ನಾವು ಊಟಕ್ಕೆ ಅದನ್ನು ಇಟ್ಕೊಂಡಾಗ ತುಂಬ ರುಚಿಕರವಾಗುತ್ತೆ. ಅಂತ ಒಂದು ಉಪ್ಪಿನಕಾಯಿಯನ್ನು ನಾವು ಏನಾದರೂ ಒಂದು ಆಫೀಸಿಗೆ ತಗೊಂಡೋದಾಗ ನೋಡಿ ಉಪ್ಪಿನಕಾಯಿ ತಿನ್ನಿ ಅಂತ ಹೇಳಿದಾಗ ಏನಪ್ಪ ಅಂತ ಕೇಳ್ತಾರೆ. ಇಲ್ಲ, ಇದು ಉಪ್ಪಿನಕಾಯಿ, ಉಪ್ಪಿನಕಾಯಿ ಹೀಗೆ ಮಾಡ್ಕೊಂಡು ಆದರೆ ಉಪ್ಪು ಹಾಕಿ ಬೇಯಿಸಿದ್ರೆ 4 ದಿನ ನಂತರ ಸ್ವಲ್ಪ ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಂದರೆ ಓ ಸೂಪರ್, ಇದು ನನಗೆ ಗೊತ್ತೇ ಇಲ್ಲ, ನಾಟಿದ ಅಂತ ಕೇಳ್ತಾರೆ. ಅಂದರೆ ಹೇಗಾಗಿದೆ ಅಂದರೆ ಇದು ಈ ನಾಟಿ ವ್ಯವಸ್ಥೆ ಅನ್ನೋದಿದೆಯಲ್ಲ, ಅದೊಂದು ದೊಡ್ಡ ಷಡ್ಯಂತ್ರ. ನಾಟಿ ಟೊಮೆಟೊ, ನಾಟಿ ಕೋಳಿ, ಈ ಎಲ್ಲವೂ ನಾಟಿ ಬಂದ್ಬಿಟ್ಟಿದೆ. ನಾಟಿ ಟೊಮೆಟೊ, ನಾಟಿ ಈರುಳ್ಳಿ, ನಾಟಿ ಮೆಣಸಿನಕಾಯಿ, ನಾಟಿ ತರಕಾರಿಗಳೆಲ್ಲ ನಾಟಿ ಆಗ್ಬಿಟ್ಟಿದೆ. ಅಂದರೆ ನಾಟಿ ಅಲ್ಲವು, ನಾಟಿ ಎನ್ನುವ ಹೆಸರಿನಲ್ಲಿ ನಮ್ಮನ್ನು ಬಕ್ರ ಮಾಡ್ತಿದ್ರೆ ಅಥವಾ ನಮ್ಮನ್ನ ಆ ಷಡ್ಯಂತ್ರ ಸಿಲುಕ್ತಾ ಇದ್ದಾರೆ, ನಾವು ಅದಕ್ಕೆ ಬಕ್ರ ಆಗ್ತಿದ್ದೇವೆ. ನೀವು ಏನಾದರೂ ತಗೊಳ್ಳಿ, ಅಂದರೆ ನಾವು ಯಾವತ್ತೂ ಕೂಡ ಯಾವುದಕ್ಕೂ ಹೆದರಬಾರದು. ಯಾವ ವ್ಯಕ್ತಿ ಕರೆಕ್ಟ್ ಟೈಮ್ ಊಟ ಮಾಡ್ತಾನೋ, ಯಾವ ವ್ಯಕ್ತಿ ಕರೆಕ್ಟಾಗಿ ಈ ಡಯಟ್ ಫಾಲೋ ಮಾಡ್ತಾನೋ, ಅಂದರೆ ಬೆಳಗ್ಗೆ ಎದ್ದು ಕೂಡಲೇ ಹೀಗೆ ಮಾಡಬೇಕು, ಟಾಯ್ಲೆಟ್ಗೆ ಹೋಗಬೇಕು, ಅರ್ಧ ಗಂಟೆ ವ್ಯಾಯಾಮ ಮಾಡಬೇಕು, ಸೂರ್ಯ ನಮಸ್ಕಾರ ಮಾಡಬೇಕು, ಕರೆಕ್ಟಾಗಿ ಹಲ್ಲು ಉಜ್ಜಬೇಕು, ತಿಂಡಿ ಮಾಡಬೇಕು, 6:30ರಿಂದ ಎದ್ದು 8ರ ಒಳಗೆ ತಿಂಡಿ ಮಾಡಬೇಕು, 11 ಗಂಟೆಗೆ ಸ್ವಲ್ಪ ಟಿಫಿನ್ ಮಾಡಬೇಕು, 1 ಗಂಟೆ ಕರೆಕ್ಟಾಗಿ ಊಟ ಮಾಡಬೇಕು, ಆನಂತರ 6 ಗಂಟೆಗೆ ಸ್ವಲ್ಪ ಏನೋ ತಿನ್ನಬೇಕು, 8 ಗಂಟೆ ಊಟ ಮಾಡಿ 8:30ಗೆ ದಬಾಕೊಳ್ಬೇಕು ಅಂತಿದೆಯಲ್ಲ, ಅವನು ಬೇಗ ಕೆಡಪಾಸ್ ಹೇಳ್ತಾನೆ. ಅಂದರೆ ನಿಮ್ಗೆ ಏನಾದರೂ ನೀವು ಕರೆಕ್ಟಾಗಿ ಇದೇ ಮಾಡಬೇಕಂತ ನಿಮ್ಮ ಮನಸ್ಸಲ್ಲಿರುತ್ತಲ್ಲ, ಅದು ನಿಮ್ಮನ್ನು ಬೇಗ ಸಾಯಿಸುತ್ತೆ. ಏನೂ ಇಲ್ಲ, ಎಷ್ಟೊತ್ತು ಬೇಕಾದ್ರೆ ಎದ್ದೇಳಬೇಕು ಅಂದರೆ ನಾನು ಹೇಳೋದು ಹಾಗೆ ಮಾಡಬಾರ್ದು. ಅಂದರೆ ಅವರವರು ತಕ್ಕಂತೆ. ಒಬ್ಬ ನೈಟ್ ಡ್ಯೂಟಿಗೆ ಹೋಗಿರ್ತಾರೆ, ಅವ್ನು ಏನು ಬೇಕಾದ್ರೆ ಮಾಡ್ತಾನೆ. ಒಬ್ಬ ಬ್ಯಾಚುಲರ್ ಇರ್ತಾನೆ, ಅವ್ನು ಪಾಪ 12:30ರಿಂದ ಡ್ಯೂಟಿ ಬಂದಿರ್ತಾನೆ, ಬೆಳಿಗ್ಗೆ ಏಳಕ್ಕೆ ಲೇಟ್ ಆಗುತ್ತೆ. ಅಂದರೆ ನಾನು ಹೇಳೋದು ಯಾವುದನ್ನು ಸ್ಟ್ರಿಕ್ಟಾಗಿ ಊಟ ವ್ಯವಸ್ಥೆಯಲ್ಲಿ ಫಾಲೋ ಮಾಡಲೇಬಾರ್ದು. ನಿಮ್ಗೆ ಏನು ಇಷ್ಟನೋ ಅದನ್ನು ಮಾತ್ರ ತಿನ್ನಬೇಕು, ಇಷ್ಟ ಇಲ್ವಾ ತಿನ್ನಲೇಬಾರ್ದು. ಓಕೆ, ಇಲ್ಲ 1 ಗಂಟೆ ಊಟ ಮಾಡಲೇಬೇಕು, ಇಲ್ಲ ಗ್ಯಾಸ್ಟ್ರಿಕ್ ಆಗುತ್ತೆ, ಕಣ್ಣು ಮುಚ್ಕೊ ತಿನ್ನೋದಿದೆಯಲ್ಲ, ಅದು ದೇಹಕ್ಕೆ ಮಾರಕವಾಗುತ್ತೆ. ನಮ್ಮ ದೇಹ ಕೆಲವೊಂದಕ್ಕೆ ಒಗ್ಗಿಕೊಂಡಿರುತ್ತೆ. ನನಗೆ ಉಪ್ಪಿನಕಾಯಿ ಬೇಕಾಗುತ್ತೆ, ನನಗೆ ಸ್ವೀಟ್ ಬೇಕು, ಇಲ್ಲ ನನಗೆ ಸ್ವೀಟ್ ಬೇಡ, ನನಗೆ ಖಾರ ಅಂದರೆ ಚಿಕನ್ ಬೇಕು, ಮಟನ್ ಬೇಕು, ಯಾವಾಗ ಬೇಕು ಬೇಕಾದಾಗ ಮಾತ್ರ ತಿನ್ಬೇಕಾಗತ್ತೆ. ಯಾರೋ ಹೇಳ್ತಾರೆ ನಮ್ಮ ಹತ್ರ ಹಣ ಇದೆ, ನಮ್ಮ ಹತ್ರ ಅದಿದೆ ಅಂದ್ಕೊಂಡು ನಾವು ಅದನ್ನು ಡಯಟ್ ಫಾಲೋ ಮಾಡೋದು ಅಥವಾ ಹೀಗೀಗೆ ಮಾಡ್ಬೇಕಂತಿರುತ್ತಲ್ಲ, ಅದು ನಮ್ಮ ಜೀವನಕ್ಕೆ ನಾವು ತಂದುಕೊಟ್ಟ ದೊಡ್ಡ ಮಾರಕ ಕಾಯಿಲೆ. ಈ ಜಗತ್ತಿನಲ್ಲಿ ಯಾವ ಕಾಯಿಲೆಗಿಂತ ದೊಡ್ಡ ದೊಡ್ಡ ಕಾಯಿಲೆ ಅಂದರೆ ನಾವು ನಮ್ಮ ಮನಸ್ಸಿಗೆ ಇಟ್ಕೊಳ್ಳೋಂಥ ಒಂದು ಕಾಯಿಲೆ. ಯಾವಾಗ ಆ ಕಾಯಿಲೆಗೆ ಹೋಗೋದಿಲ್ವೋ, ಯಾವಾಗ ನೀವು ಕರೆಕ್ಟ್ ಟೈಮಲ್ಲಿ ಊಟ ಮಾಡ್ತೀರೋ, ಯಾವಾಗ ನೀವು ಕರೆಕ್ಟ್ ಡಯಟನ್ನು ಫಾಲೋ ಮಾಡ್ತೀರೋ, ಆವಾಗ ನಿಮ್ಗೆ ಎಲ್ಲಕ್ಕಿಂತ ದೊಡ್ಡ ದೊಡ್ಡ ಕಾಯಿಲೆ ಬರುತ್ತೆ. ನಾನು ಯಾಕೆ ಹೇಳ್ತೀನಿ ಅಂದರೆ, ಇದನ್ನ ಬ್ರೇಕ್ ಅಂದ್ರೆ ಇದನ್ನ ಮಾಡಿ, ಅಂದ್ರೆ ನೀವು ಕರೆಕ್ಟ್ ಟೈಮ್ ಊಟ ಮಾಡಿ, ಆದ್ರೆ ಅದನ್ನ ಮನಸ್ಸಲ್ಲಿಟ್ಕೊಂಡು ಒಂದೇ ಗಂಟೆಗೆ ಊಟ ಮಾಡಬೇಕು, ಇಲ್ಲ ಸತ್ತೇ ಹೋಗ್ಬಿಡ್ತೇನೆ, 5 ಗಂಟೆ ನಾನು ನೀರು ಕುಡಿಲೇಬೇಕು, ಇಲ್ಲ ಸತ್ತೋಗ್ಬಿಡ್ತೇನೆ, ಅಥವಾ ಸಂಜೆ 8 ಗಂಟೆ ಮಲಗಿಲ್ಲ ಅಂದ್ರೆ ನಾನು ಬೆಳಿಗ್ಗೆ ಏಳೋದಿಲ್ಲ, ಸತ್ತೋಗ್ಬಿಡ್ತೇನೆ ಅನ್ನೋದಿದೆಯಲ್ಲ, ಅದು ಮಾರಕ. ಅಂದ್ರೆ ಅದು ನಮ್ಮ ಮನಸ್ಸಿಗೆ ಮಾರಕ. ಅಂಥ ಒಂದು ವ್ಯವಸ್ಥೆಯಿಂದ ಹೊರಗೆ ಬರದೇ ಇದ್ರೆ, ಅಂಥ ಒಂದು ವ್ಯವಸ್ಥೆಯಿಂದ ಹೊರಗೆ ಬರದೇ ಇದ್ರೆ ನಾವು ಬದುಕೋದು ಕೂಡ ಕಷ್ಟ ಆಗ್ಬಿಡುತ್ತೆ. ನಮಗೆ ಯೋಚನೆ ಎಷ್ಟಿರ್ಬೇಕಂದ್ರೆ ಇಷ್ಟೇ ಇರಬೇಕು. ಇವತ್ತು ಊಟ ಮಾಡೋದನ್ನ ಮುಗೀತು, ಸಂಜೆ ಊಟಕ್ಕೆ ಮತ್ತು ಟೈಮ್ ಇದೆ, 5-6 ಗಂಟೆ ಟೈಮ್ ಇದೆ, ಅದು ಆಮೇಲೆ ಯೋಚನೆ ಮಾಡುವ. ಅದನ್ನ ಬಿಟ್ಟು ನಾವು ಏನು ಮಾಡ್ತೀವಿ ಅಂದರೆ, ನನ್ನ ಏನಾದ್ರು ಹೆಚ್ಚು ಕಡಿಮೆ ಆಯ್ತಂದರೆ ನನ್ನ ಈ ದೊಡ್ಡ ಈ ಸಾಮ್ರಾಜ್ಯಕ್ಕೆ ಅಧಿಪತಿ ಯಾರು? ಓಕೆ, ನೀವೆಲ್ಲವನ್ನೂ ತ್ಯಾಗ ಮಾಡಿದ್ರಿ, ನೀವು ಸ್ವೀಟ್ ತಿನ್ನಲ್ಲ, ತಿನ್ನಲ್ಲ, ಅದು ತಿನ್ನಲ್ಲ, ಇದು ತಿನ್ನಲ್ಲ, ತ್ಯಾಗ ಮಾಡಿ ನೀವು ಎಷ್ಟು ವರ್ಷ ಜಾಸ್ತಿ ಬದುಕ್ಬೋದು? 3-4 ವರ್ಷ ಬೇಡ, 10 ವರ್ಷ. 10 ವರ್ಷದ ನಂತರ ನೀವು ತೀರ್ಕೊಂಡಾಗಲೂ ಕೂಡ, ಅಂದರೆ ನೀವು ಇಹಲೋಕವನ್ನು ಬಿಟ್ಟು ಬೇರೆ ಲೋಕಕ್ಕೆ ಹೋದಾಗಲೂ ಕೂಡ, ಅಂದರೆ ನೀವು ಮರಣ ಒಪ್ಪಿದ ನಂತರ ಕೂಡ ನಿಮ್ಮ ಸಾಮ್ರಾಜ್ಯ ಒಬ್ಬರಿಗೆ ಹೋಗ್ಲೇಬೇಕಲ್ಲ ಅದು. ಯಾಕಂದ್ರೆ ಅಷ್ಟು ನೀವು ಸ್ವಾರ್ಥದಿಂದ ಅಷ್ಟು ಗುಡ್ಡೆ ಹಾಕಿ ಇಟ್ಬಿಟ್ಟಿದ್ರಿ, ನಿದ್ದೆ ಬಿಟ್ಟು, ಊಟ ಬಿಟ್ಟು, ಎಲ್ಲ ಬಿಟ್ಟು, ಎಲ್ಲ ಕಾಯಿಲೆಗಳನ್ನ ಮೈಮೇಲೆ ತಗೊಂಡು ಇಂಥ ದೊಡ್ಡ ಸಾಮ್ರಾಜ್ಯವನ್ನು ಕಟ್ಕೊಂಡು ಬೇರೆಯವ್ರಿಗೆ ಬಿಟ್ಟು ಹೋಗ್ಲಿಕ್ಕೆ ನೀವು ಮಾಡಿದ ಅದನ್ನು. ನಿಮಗೆ ನಿಜವಾಗಿಯೂ ನಿಮ್ಮ ಬಗ್ಗೆ ಪ್ರೀತಿ ಇದ್ದರೆ ನಿಮ್ಗೆ ಎಷ್ಟು ಬೇಕು ಅಷ್ಟು ಮಾಡಿ, ಕೆಲವಷ್ಟು ಮಾತ್ರ ಮುಂದಿನ ಪೀಳಿಗೆ, ಅಂದರೆ ನಮ್ಮ ಜವಾಬ್ದಾರಿಯುತವಾಗಿ ನಾವು ಮಕ್ಕಳಿಗೋ ಹೆಂಡತಿಗೋ ಅಥವಾ ಮೊಮ್ಮಕ್ಕಳಿಗೋ ಮಾಡಬೇಕಿದೆಯಲ್ಲ ಅಷ್ಟನ್ನು ಮಾಡಿ ನಮ್ಮ ಖುಷಿಗಾಗಿ. ನಾವು ಬದುಕಿಷ್ಟೇ, ನಾವು 60 ವರ್ಷ ಬದುಕ್ತೇವೆ, 70 ವರ್ಷ ಬದುಕ್ತೇವೆ, ಹಾಗಾಗಿ ಇಷ್ಟನ್ನೇ ನಾವು ಮಾಡಿದರೆ ಚೆನ್ನಾಗಿರುತ್ತೆ, ಅಷ್ಟನ್ನು ಅನುಭವಿಸಲೇಬೇಕು ಅನ್ನುವ ದೃಷ್ಟಿ ನಿಮ್ಮತ್ತಿದ್ರೆ ನೀವು ಮತ್ತೂ 10 ವರ್ಷ ಜಾಸ್ತಿ ಜಾಸ್ತಿ ಬದುಕ್ತೀರಾ. ಒಬ್ಬನಿಗೆ ಶುಗರ್ ಕಾಯಿಲೆ ಇದೆ, ಅದು ಒಂದೇ ಒಂದು ಟ್ಯಾಬ್ಲೆಟ್ ತಗೊಳ್ಳದೆ ಬದುಕ್ತಾ ಇದ್ದಾನೆ ಅಂದ್ರೆ ಅವನ ಮನಸ್ಸು ಏನೋ ಆಗಲ್ಲ ಬಿಡಿ, ಶುಗರ್ ಟ್ಯಾಬ್ಲೆಟ್ ಏನಾಗುತ್ತೆ, ಸ್ವಲ್ಪ ಹೆಚ್ಚಾಗುತ್ತೆ ಕಡಿಮೆ ಆಗುತ್ತೆ, ಸ್ವಲ್ಪ ತರಕಾರಿ ತಿಂದ್ರೆ ಆಯ್ತು, ಸ್ವಲ್ಪ ಅದನ್ನು ಮಾಡಿದ್ರೆ ಸ್ವಲ್ಪ ಇದನ್ನು ಮಾಡಿದ್ರೆ ಆಯ್ತು ಅನ್ನುವ ದೃಷ್ಟಿ ಇದೆಯಲ್ಲ, ಅದು ಒಬ್ಬ ವ್ಯಕ್ತಿಯನ್ನು ಬದುಕಿಸುತ್ತೆ. ಅನೇಕ ರೋಗಿಗಳು ಆಸ್ಪತ್ರೆಗೆ ಹೋದಾಗ ಅವ್ರು ಕೊಡುವ ಟ್ಯಾಬ್ಲೆಟ್ ಅನ್ನು ಬದುಕಲ್ಲ, ಆ ಡಾಕ್ಟರ್ ಆಡುವ ಒಳ್ಳೆಯ ಮಾತಿಂದ ಬದುಕ್ತಾರೆ. ಏ ನೀನು ಆರಾಮಾಗಿರುತ್ತೆ ಹೋಗುವಂತ ಸಾಯೋನು ಕೂಡ ಹೇಳ್ತಾರೆ, ಅವನೊಂದು ಅರ್ಧ ಗಂಟೆ ಜಾಸ್ತಿ ಬದುಕ್ತಾನೆ. ಹಾಗೆ ನಾವು ಹಣದ ಹಿಂದೆ ಹೋಗದೆ ಹಣ ಎಷ್ಟು ಬೇಕು ಅಷ್ಟೇ ಇಟ್ಕೊಂಡು ನಾವು ನಮ್ಮನ್ನು ನಾವು ಪ್ರೀತಿ ಮಾಡಿಕೊಂಡ್ರೆ ನಾವು ನಿಜವಾಗಿಯೂ ಹತ್ತಾರು ವರ್ಷ ಜಾಸ್ತಿ ಬದುಕಲಿಕ್ಕಾಗತ್ತೆ. ಅದನ್ನು ಬಿಟ್ಟು ಇಲ್ಲ 1 ಗಂಟೆಗೆ ಊಟ ಮಾಡ್ಬೇಕು, ಇಲ್ಲ ಸತ್ತೇ ಹೋಗ್ತಾನೆ ಅನ್ನೋ ಮನಸ್ಥಿತಿ ಇದೆಯಲ್ಲ, ಅವನು ಪಕ್ಕ 1 ಗಂಟೆಗೆ ಸತ್ತು ಹೋಗ್ತಾನೆ ಅಂತ ಹೇಳ್ತಾ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೇನೆ. ನೋಡ್ತಾ ಇರಿ Centre Point Kannada YouTube channel.